ಕಾಂಪೌಂಡ್ ಗೋಡೆ ಬಗ್ಗೆ ಒಂದಿಷ್ಟು ಮಾಹಿತಿ. ಮನೆ ನಿರ್ಮಾಣಕ್ಕೂ ಮುಂಚೆ ಇಲ್ಲಿ ವಿಶೇಷ ಏನು? ಮನೆ ನಿರ್ಮಾಣಕ್ಕೂ ಮುಂಚೆ ಕಾಂಪೌಂಡ್ ಗೋಡೆಯನ್ನ ದಕ್ಷಿಣಕ್ಕೆ ಮತ್ತೆ ಪಶ್ಚಿಮಕ್ಕೆ ಎಲ್ ಶೇಪ್ ಕಾಂಪೌಂಡ್ ಗೋಡೆಯನ್ನ ಹಾಕಿ ನಾವು ಮನೆಯನ್ನ ನಿರ್ಮಾಣ ಮಾಡಲು ಪ್ರಾರಂಭಿಸಬೇಕು. ಇದರಿಂದ ನಮಗೆ ಒಂದು ಮನೆ ನಿರ್ಮಾಣ ಮಾಡಲು ಸುಲಭವಾಗಿ, ಅದು ಹೇಗೆ ಒಂದು ಸುಲಭವಾಗಿ, ಹಾಗೆ ನಮಗೆ ಒಂದು ಕಾಂಪೌಂಡ್ ಗೋಡೆಯಿಂದ ಅದೃಷ್ಟ ಸಿಗುತ್ತೆ. ಒಂದು ನಮಗೆ ಮನೆಯನ್ನ ನಿರ್ಮಾಣ ಮಾಡಲು ಅತಿ ಸುಲಭವಾಗಿ ನಿರ್ಮಾಣ ಮಾಡಲು ಯಾವುದೇ ಒಂದು ಅಡೆ ತಡೆ ಇಲ್ಲದೆ ಕಟ್ಟಡವನ್ನ ಪೂರ್ಣಗೊಳಿಸಲು ಸಹಾಯ ಮಾಡುತ್ತೆ. ಅದು ಎಲ್ಲಿ? ದಕ್ಷಿಣಕ್ಕೆ ಹಾಗೆ ಪಶ್ಚಿಮಕ್ಕೆ ಎಲ್ ಶೇಪ್ ಒಂದು ಕಾಂಪೌಂಡ್ ಗೋಡೆ ಹಾಕಿ ಮನೆಯನ್ನ ನಿರ್ಮಾಣ ಮಾಡಿ ನೋಡಿ, ಎಷ್ಟೊಂದು ಅದೃಷ್ಟ ಸಿಗುತ್ತೆ. ಹಾಗೆ ಎಲ್ಲರೂ ಕೂಡ ನಿರ್ಲಕ್ಷ್ಯ ಬೇಡ.